ಮಗ ಗೋವಿಂದ ಸಿಕ್ಕುದ್ನಾ? ಹ್ಞೂ, ಸಿಕ್ತ. ಇನ್ನೊಂದು ಚೂರು ತಳರಾಗೋಗಿದ್ರು ಆಮೇಲೆ ಸಿಕ್ತಿತ್ತಿಲ್ಲ ಮಾತ್ರ. ಹೆಂಗೋ 10:30ಗೆ ಬರ್ತಿದ್ ಬಸ್ಸು ಇವತ್ತು 11 ಗಂಟೆ ಆದ್ರೂ ಬರ್ಲಿಲ್ಲ ಕನಕ. ಹೆಂಗೋ ನಾನು ಮಾತಾಡ್ಕೊಂಡೆ, ಅದಕ್ಕೆ ರೈಲು ಬತ್ತು, ಆ ರೈಲ್ಗೂ ಸಿಕ್ತ, ಮಾತಾಡ್ದ. ಮಾದೇವ ಮಾತ್ರ ಬರೋದಕ್ಕೆ ಬಸ್ ಹತ್ತದ, ಬಸ್ ಹತ್ತಿ ದೂರನ ಹೋಗ್ಲಿಲ್ಲ. ಹಳ್ಳಿ ಮರ ಐತಲ್ಲ, ಹಳ್ಳಿ ಮರ ತಕ್ಕಂಟು ಹೋಯ್ತು ಗಾಡಿ. ಮುಂದೆ ಹೋದ ತಕ್ಷಣ ಬಂದ ಮಾದೇವ. ಹ್ಞೂ, ಇನ್ನೇನು ಮಾಡಿ? ಅದಕ್ಕೆ ನನಗೆ ಎಣ್ಣೆವಲ್ಲ ಅನ್ಕೊಂಡು ಹಂಗೋ ಬೇಜಾರು ಮಾಡ್ಕೊತಿದ್ದ ಮಾದೇವ. ಅಯ್ಯೋ ಬುಡಕ, ಇನ್ನೇನು ಮಾಡೋಕ್ಕದ ತಗೆ. ಅಯ್ಯೋ, ಹೆಂಗೋ ಸುಮ್ಮನಿರು, ಎಲ್ಲೋ ಕಾಲ ಕಳೀಲಿ ಸುಮ್ಮನೆ ತಗೆ. ಹೆಂಗೋ ತಗ, ನೀ ಇಷ್ಟು ಹೇಳಿದ್ರು ಕೇಳ್ದದ್ನ ಇನ್ನೇನು ಮಾಡಿಯವ? ಅವಳಿಗೂ ಒಂದು ದಿಕ್ಕಿದ್ದೇ ಇರ್ತದೆ, ದೇವ್ರು ಎಲ್ಲ ಕಾಪಾಡ್ತಾನೆ. ಹ್ಞೂ, ಸುಮ್ಮನಿರು. ಅಲ್ಲ ಕನಕ, ಈ ತೊಡ್ಕಾಲ್ ಬಾಲ್ ಮುಣಕ ನಾನು ಹೇಳೋದು ಉದಾಹರಣೆಗೆ ಇವಳು ಚಿನ್ನು, ಅದೇ ಸಾವಿತ್ರಕ್ಕ ಮೊಮ್ಮಗಳು ಒಂದೊಂದು ಆಟ ಆಡ್ಲಿಲ್ಲ. ಇವು ಮೀನಾಕ್ಷಿ ಗಂಡನ ಕಟ್ಕೊಂಡು ಅಲ್ಲಿ ಇಲ್ಲೆಲ್ಲ ಸುತ್ತಿದ್ದಾಳಂತೆ ಕನಕ. ಕೇರ್ನಗರ, ಹುಣಸೂರು ಅಂತೆಲ್ಲ ಓಸಿ ಸುತ್ತಿಲ್ವಂತೆ. ಅದೆಲ್ಲ ಸುತ್ಕೊಂಡು ಬಡ್ಸ್ಕೊ ಬಂದು ಅವ್ನ ಕಿಡ್ನಿ ಗಿಡ್ನಿ ನಾನು ಮಾರಾಕಿ ಅವನು ಮಗಳು ಸೇರ್ಕೊಂಡು ಇಷ್ಟೆಲ್ಲ ಆಗಿದ್ರು ಹೆಂಗೆ ಗೊತ್ತಾಗೆ ಅನ್ಕೊಂಡು ಅವನು ಸಾವಿತ್ರಕ್ಕನ ಮಗ ಬುಡ್ಸ್ಕೊಂಡ್ವೆ ಕರ್ಕ ಬಂದವನೇ. ಅವಳೇ ಹೆಂಗೋ ಗಂಡನ ಮನೆಗೆ ಹೋಗಕ್ಕೆ ಕಳ್ಸೋಕೆ ಅಂದ್ಬಿಟ್ಟು ಎಲ್ಲ ವ್ಯವಸ್ಥೆ ಮಾಡ್ಕೊಂಡವ್ರೆ. ಈ ನನ್ನ ಮಗನಿಗೆ ಏನು ಕೇಳಿ ಬಂದಿರೋದು? ಅಂಥದ್ದೇನಾರು ಆಗಿದದ? ಇಲ್ಲ ಓಡೋಗಿದ್ದಾಳೆ ಯಾರು ಕಟ್ಕೊಂಡು? ಇಲ್ಲ ಇನ್ನು ಇನ್ನೊಬ್ಬನೇ ಅವನ ಕಟ್ಕೊಂಡು ಮಾಡ್ಬಾರ್ದು ಕೆಲಸ ಮಾಡಿದಾಳಕ್ಕ ಇವಳು ಲತಾ. ಈ ನನ್ನ ಮಗನಿಗೆ ಅರ್ಥ ಹಾಕಿಲ್ಲ. ಏನೇನೋ ಆದವ್ರು, ಏನೇನೇ ಆದವ್ರು ನಾಳೆಗೆ ಅಚ್ಚುಕಟ್ಟಾಗಿ ಬಾಟ ಮಾಡ್ಕೊಂಡು ಜೀವನ ಮಾಡ್ಕೊಂಡು ಇವ್ರು ಹೋಯ್ತವ್ರಲ್ಲ. ಅದ್ಗೆಟ್ ಹೋದವರೆಲ್ಲ ಚೆನ್ನಾಗಿ ಬಾಟ ಮಾಡ್ಕೊ ಹೋಯ್ತವ್ರಲ್ಲ. ಏನಿಲ್ಲ ಎಂತಿಲ್ಲ. ಅದೊಂದು ಫೋನಲ್ಲಿ ಕೇಕ್ ತಿನ್ಸೋದೊಂದು ಫೋಟೋ ಮಾಡ್ಕೊಬಿಟ್ಟವ್ರೆ ಅಂದ್ಬಿಟ್ಟು ಅದೊಂದು ಸುದ್ದಿ ಮಾಡಿಕೊಂಡು ಇವನು ಜೀವನ ಹಾಳು ಮಾಡ್ಕೊತ ಕುಂತವನಲ್ಲ. ಏನು ಹೇಳ್ಬೇಕು ಹೇಳು ಮತ್ತೆ? ಆ ಪಾಟಿ ಆಳ್ಸ್ಕೊಂಡು ಮೇಲಾಗರಣೆ ಆಗಿರೋದನ್ನ ಈಗ ಸರಿನೇ ಮಾಡಿದ್ರಲ್ಲವ. ಸಾವಿತ್ರಕ್ಕವ್ರು ಮಗ ಹೋಗ್ಬಿಟ್ಟು ಬೇಲ್ ಕೊಟ್ಬಿಟ್ಟು ಬಿಡ್ಸ್ಕೊಂಡೆ ಬಂದ ಬೆಣ್ಣ. ಬಿಡ್ಸ್ಕೊಂಡ್ಬಂದು ನಾಳೆ ಕೊನಾರ್ದು ಗಂಡ ಮನೆ ಕಳಿಸ್ತಾ ಇದಾರಂತೆ. ಅಂಥವ್ರದ್ದೆಲ್ಲ ನಡೀತಾ ಇದೆ. ಈ ತೊಡ್ಗನನ್ಗೆ ಏನಕ್ಕ? ಹಾಂ, ಈ ತೊಡ್ಗನನ್ಗೇನು ಇಲ್ಲಿದ್ರೆ ಇನ್ನು ಜೀವ ತೆಗಿತಾರೆ. ಕರ್ಕಬ ಕರ್ಕಬ ಅಂತ ಅಂತಾರೆ. ಡೈವರ್ಸ್ ಕೊಟ್ಟ ಮೇಲೂ ಕರ್ಕ ಬರಕದ ನಾನು ಅನ್ಕೊಂಡು ಯತ್ನೆ ಮಾಡ್ಕೊಂಡವನು. ಆಟಕ್ಕೆ ಇವು ಸೋಬಿತನ ಗಂಡ ಹೋದ್ರೆ ಬೆಂಗ್ಳೂರಿಗೆ ಹೋಗಿ ಅಂತಾರೆ. ಎದ್ದ ಇದೆ ಒಂದು ಚಾನ್ಸ್ ಸಿಕ್ತು ಅನ್ಕೊಂಡು ಹಿಂಗೆ ಏನೇನು ಅದ್ಗೆಟ್ಟು ಹೋಗಿರೋರು ಎಲ್ಲವ ಬಾಟ ಸಿಗ್ತದೆ. ಹಾಂ, ಹೇಳಿಲ್ವಾ? ಅವ್ರ ಅತ್ತೆ ಫೋನ್ ಮಾಡಿದ್ಲು, ಅವ್ರ ಅತ್ತೆ ಫೋನ್ ಮಾಡಿದ್ಲು. ಇವರ ಲತೋರ ಅವ್ರ ಅತ್ತೆ ಸೋದರದತ್ತೆ ತಿಪ್ಲಾಪುರದಲ್ಲಿ ಅವಳೆ. ಅವಳು ಫೋನ್ ಮಾಡಿದ್ಲು. ಮಗನಿಗೆ ಅಂತ ಕೇಳಕ್ಕೆ ಅಂತ ಹೋಗಿದ್ಲಂತೆ. ಕೇಳಕ್ಕೆ ಹೋಗಿದಾಗ ನಾನು ಆಯ್ಕಿಲ್ಲ, ನಾನು ಅವನ್ನ ಅಂತ ನಾನು ಅವನ ಕೈ ತಾಲಿ ಕಟ್ಸ್ಕೊಂಡಿವ್ನಿ ನನ್ನ ಗಂಡ ಅಂತವ. ಇನ್ನು ಇದ್ರು ಅವ್ನ ಕುಟ್ಲೆ ಸತ್ರು ಅವ್ನ ಕುಟ್ಲೆ ಅವ್ನಿಗೆ ಬೇಡವೇ ಬೇಡ ಅಂದ್ರೂ ನಾನು ಒಂಟಿಯಾಗಿ ಜೀವನ ಮಾಡ್ತೀನಿ ಹೊರ್ತು ನನಗೆ ಮಾತ್ರ ಯಾವುದೇ ಕಾರಣಕ್ಕೂ ನಾನು ನನ್ನ ಮದುವೆನೂ ಆಗೋಳಲ್ಲ, ನಾನು ಇನ್ನು ಯಾವ ಸವಾಸನೂ ಬೇಡ ನನಗೆ ಅಂತ ಅಂದ್ಲಂತೆ ಕನಕ. ಅಂತ ಹಂಗೆ ನಾನು ಹೇಳೋದು ಉದಾಹರಣೆಗೆ ಅವಳಂಗೆ ತಪ್ಪು ಮಾಡೋದಾಗಿದ್ರೆ ಒಪ್ಕೊಳ್ಳೋಳು. ಏನು ತಾಸಿ ಮನೆ ಕಟ್ಟಿದಾರಂತೆ ಕನಕ, ಒಂದು ಎರಡು ಅಪ್ಟೇಡ್ ಮನೆ ಕಟ್ಟಿದಾರಂತೆ, 4-5 ಎಕರೆ ಜಮೀನು ತೋಟ ಬೇಕಾದಾಗಿದ್ದದಂತೆ. ಅಷ್ಟ್ರ ಮಟ್ಟಿಗೆ ಇರೋರ್ನ ಅವರೇ ಮಾಡ್ಕತೀನಿ ಅಂತ ಕೇಳಿದ್ರು ಅದೇನೋ ಎರ್ತಿ ಬಿಟ್ಟುಟ್ಟಿದಾರಂತೆ. ಅವನು ಡೈವರ್ಸ್ ಆಗಿ 3-4 ವರ್ಷದಿಂದ ಇನ್ನ ತಡ್ತಿದ್ರಂತೆ ಎಲ್ಲ ತಾವುವೆ.
ತಡಕ್ತಾ ಇರ್ಬೇಕಾದ್ರೆ ಹೆಂಗಾರು ಹಿಂಗೆ ಆಯ್ತಲ್ಲ ಅಂದ್ಬಿಟ್ಟು ಅವಳೇ ಕೇಳವಳೆ, ನನ್ನ ತಮ್ಮನ ಮಗಳನ್ನೇ ಮಾಡ್ಕೊಳಕಾಯ್ತದೆ, ನಮ್ಮ ಮನೆಗೆ ಚೆನ್ನಾಗಿ ನೋಡ್ಕೊತಾಳೆ ಅಂತ ಕೇಳಿದ್ಲಂತೆ. ಕೇಳಿದ್ಕೆ ಹಿಂಗೆ ಅಂದ್ಲಂತೆ. ಹಂಗೆ ಅನ್ಕೊಂಡು ನೆನೆ ದಿವಸ ಫೋನ್ ಮಾಡಿ ರಶ್ಮಿ ಫೋನ್ಗೆ, ಅವ್ವ ಹಿಂಗೆ ಮಾಡಬೇಡಿ ಕಣವ, ಹೆಂಗಾರು ಮಾಡಿ ಅವ್ರನ್ನ ಇಬ್ಬರನ್ನ ಒಂದು ಮಾಡಿ, ಅವೆಣ್ಣು ಜೀವನ ಮಡಿಕೊಂಡು ಕೂತದೆ ಗಂಡನ ಮೇಲೆ, ಯಾಕೆ ಹಂಗೆ ಆಟ ಮಾಡೋದು ನಿಮ್ಮ ಇದ ಅನ್ಕೊಂಡು ಫೋನ್ ಮಾಡಿದ್ಲು ನೆನೆ ದಿವಸ. ನೀನು ಸಾವಿತ್ರಕ್ಕ ಮನೆ ತಕ ಹೋಗಿತ್ತಿಲ್ವಾ ಆಗ. ಹಂಗೆ ಅಂಥವಳ ಇವನು ಒಂದಾಗಕ್ಕೆ ಯಾಕೆ ಹಿಂಗೆ ಆಡೋನು? ಆಯ್ತು, ಇದು ಒಂದ್ಸತಿ ಅವಕಾಶ ಮಾಡ್ಕೊಡೋದು, ಮುಂದೆ ಹೆಂಗಾರೆ ಅಲ್ಲಿ ಇಷ್ಟೆಲ್ಲ ನೊಂದಿ ಬೆಂದಿರೋಳು ಇವಳು, ಅವಳು ಅವಳಿಗೆ ಏನಿರಕ್ಕಿಲ್ವಾ? ಇನ್ನು ಜೀವನ ಹಾಳು ಮಾಡ್ಕೊಂಡ್ರೆ ಮುಂದೇನಪ್ಪ ಗತಿ ನಂದು ಅನ್ನೋದು ಅವಳಿಗೂ ಏತ್ನೆ ಬಂದಿರ್ತತ್ತಾನೆ ಇಷ್ಟಕ್ಕೆ. ಸರಿ ಆದ್ರೂ ಆಗೋಯ್ತಾಳೆ. ಇವ್ನು ಹಿಂಗೆ ಆಟ ಮಾಡ್ಕೊಂಡು ಮಾಡ್ಕೊಂಡು ಏನು ಮಾಡ್ಬಾರ್ದು ತಪ್ಪು ಮಾಡಿದ್ಲ ಅವಳು, ಮಾಡ್ಬಾರ್ದು ತಪ್ಪು ಮಾಡಿದ್ಲ. ಕೇಕ ಏನೋ ಈಗ ನಾನು ಹೇಳೋದು ಬರ್ತಡೆ ಗಿರ್ತಡೆಗೆ ಹೋಯ್ಕಿವ ಎಲ್ಲವ, ಬರ್ತಡೆಗೆ ಹೋದಾಗ ಅವ್ರು ಇವರು ಬಾಯಿಗೆ ತುರುಕ್ತಾರೆ ಕೇಕ, ಹಂಗೆ ತುರುಕ್ಬೇಕಾದ್ರೆ ಫೋಟೋ ಹೊಡ್ಕೊಬಿಟ್ಟಾರೆ. ಹಂಗೆ ಈ ತೊಡಗಲ್ ಮುಡಿದ್ಲ ಕಂಬ್ಳಿ ಬೇಕು ಅಂತಾನೆ ವಾಡ್ಸವಳೆ. ಕಂಡ್ರ ಆಗಿತ್ತಿಲ್ವಲ್ಲ ನಮ್ಮ ಮನೆಯವ್ರು ಕಂಡ್ರ ಹಾಕಿವಲ್ಲ ಅವಳಿಗೆ, ಅದಕ್ಕೆ ಬೇಕಾದ್ರೆ ಪ್ರಚಾರ ಮಾಡಬೇಕು ಅಂತಾರೆ ಈ ಕೆಲಸ ಮಾಡೋಳೆ ಅಲ್ವಕ್ಕ ನಾನು ಹೇಳೋದೊಂದು. ಇವೆಲ್ಲ ಇವನು ಅರ್ತ್ಕಲ್ದಾನೆ ಹಿಂಗೆ ಆಟ ಮಾಡ್ಕೊಂಡು ಹಿಂಗೆ ಕುಂತವನಲ್ಲ ಇವನು. ಹಿಂಗಾದ್ರೆ ಹೆಂಗೆ ಮಾಡಬೇಕು, ಹೆಂಗಕ್ಕ ಮಾಡಬೇಕು ಗೊತ್ತಾಗಕ್ಕಿಲ್ವ ಇವನಿಗೆ? ತೊಡಗಲ್ಲನ್ಗೆ ಆಟ ಮಾಡ್ಕೊಂಡು ಇವನು ಆಟ ಸಾಧಿಸ್ಕೊಂಡು ಕುತ್ಕೋತಾನೆ. ಅವಳು ನೋಡಿದ್ರೆ ಅವಳು ಬಿಲ್ಕುಲ್ ನನ್ನ ಮದುವೆ ಆಗಕ್ಕಿಲ್ಲ, ನಾನು ಜೀವನದಲ್ಲಿ ಇವನೊಬ್ಬನ ಕಟ್ಕೊಂಡೆ, ಅವನಿಂದ ಪುಟ್ಟಿರೋ ಸೊಗ ಸಾಕು, ಇನ್ನು ನನಗೆ ಮದುವೆ ಬೇಡ ಕಣತೆ, ನೀನು ಕೇಳಲೇ ಬೇಡ ಕಣತೆ, ನೀನು ನಿನ್ನ ಮಗನಿಗೆ ಅಂತಲ್ಲ ಯಾರಿಗೂ ನಾನು ಮದುವೆ ಆದಳಲ್ಲ, ನಾನು ನಮ್ಮ ಅಪ್ಪ ನೋಡ್ಕೊಂಡು ನಾನು ಇರ್ತೀನಿ ಅಂತ ಅಂತಂತೆ ಬೇಡ. ನನಗೆ ಹೊಟ್ಟೆ ಉರಿತದೆ, ನಾನು ಹಾಳ್ಗರಿ ಮುಂಡೆ, ನಾನು ಸುಮ್ಮನೆ ಇದ್ಬಿಟ್ಟಿದ್ರೆ ಇಷ್ಟೆಲ್ಲ ಆಗಂಗೆ ಇಲ್ಲ ಕಣಕ, ಇಷ್ಟೆಲ್ಲ ಆಗಂಗೆ ಇಲ್ಲ. ಅವನು ಬೊಗಳ್ದವನು ಹೇಳ್ದವನು, ಅವ್ನು ಹೇಳೋದು ಹೇಳ್ದ ಕಣಕ. ಮೀನಾಕ್ಷಿ ಓಡೋದ್ಮೇಲೆ ಅವಳು ಹೋಗ್ಬಿಟ್ಲಲ್ಲ ಹೆಣ್ಣು ನೋಡ್ತೀನಿ ಅಂದಿದ್ಕೆ, ನೀನು ನನಗಂತೂ ಮದುವೆ ಸುದ್ದಿ ಬೇಡ, ನನಗೆ ಒಬ್ಳಿಂದ ಅನ್ಭವಿಸಿದ್ರೆ ಸಾಕು, ನನಗೆ ಬಿಲ್ಕುಲ್ ನಾನು ಮದುವೆ ಗಿದ್ವೆ ಸುದ್ದಿ ನೀನು ಎತ್ತ ಕೂಡ್ದು ಅಂತಾನೆ ಹೇಳಿದಮ್ಮ ಅಕ್ಕ. ಸುಮ್ಮನೆ ಇರೋದು ಹೇಳ್ಬೇಕು. ಅವ್ನ ಮಾತ ಮೀರಿ ನಾನು ನೋಡಿ ಮಾಡಿದ್ಕೆ ಇವತ್ತು ನನಗೆ ನನಗೆ ಆ ಕಡೆ ತಕ ಹೊಡ್ಕೊಂಡಂಗೆ ಆಗತ್ತೆ. ಆ ವೇಣಿಗೆ ನಾನು ಹೇಳಿದೆ ಮೋಸ ಮಾಡೋಕ್ಕಿಲ್ಲ ನಿನಗೆ, ನೀನು ನಾನು ನೋಡ್ಕೊತೀನಿ ಅಚ್ಚುಕಟ್ಟಾಗಿ ಅನ್ನೋದು ಹೇಳ್ಬಿಟ್ಟಿದ್ದೆ ನಾನು. ಅದು ನನಗೆ ಮುನ್ಸಲಿ ಕೊರಿತಾ ಕುಂತದೆ. ಅದಲ್ದ ನೆನ್ನೆಯಿಂದವ ಅಮ್ಮ ಫೋನ್ ಮಾಡ್ತಾವಿಂದನವೇ ನಾನು ಅವಳಿಗನ್ನೇ ಮಾಡಿದ್ನಲ್ಲ, ಮೋಸ ಮಾಡಿದ್ನಲ್ಲ ಅನ್ನೋದು ನನ್ನ ಮುನ್ಸಲಿ ಕುಂತು ಬಿಟ್ಟದೆ. ಎರಡನೇ ಸಂಬಂಧ ಅಂತ ಗೊತ್ತಿದ್ರು ಒಳ್ಳೆ ಜನ ಅನ್ಕೊಂಡು ಮದುವೆ ಮಾಡ್ತು ಪಾಪ ಅವರಪ್ಪ. ಅವ್ರು ಅವ್ನಿಗೆ ಇಷ್ಟ ಐತಿಲ್ವಂತೆ ಬಿಡೋದು ಆಮೇಲೆ ಗೊತ್ತಾಯ್ತು. ಆ ಒಯ್ಯ ಇಷ್ಟಪಟ್ಟು ಮಾಡಿದ್ಕೆ ನಾವು ಅದನ್ನ ಉಳಿಸ್ಕೊಳಕ್ಕಾಗ್ನಿವಲ್ಲ ಅನ್ನೋದನ್ನ ನನ್ನ ಮುನ್ಸಲಿ ಅಷ್ಟೇ ಕೊರಿತಾ ಕುಂತದೆ ಕನಕ. ಏನು ಮಾಡ್ಬೇಕಕ್ಕ, ಏನು ಮಾಡಬೇಕು ಹೇಳು? ಅತ್ತಗೆ ಸಾಯ್ದೋ ಇತ್ತಗೆ ಸಾಯ್ದೋ, ಯಾರ್ಗಕ್ಕ ಹೇಳೋದು, ಯಾರ್ಗೆ ಹೇಳೋದು ಹೇಳು. ಮತ್ತೆ ಏನು ಮಾಡಿಯವ, ಹಿಡ್ದು ಮುಷ್ಟಿ ಆಡ್ತಾನೆ, ಹೇಳ್ದ ಮಾತನ್ನೇ ಕೇಳಕ್ಕಿಲ್ವಲ್ಲ, ಎಲ್ಲ ಹೇಳಿದ್ರಲ್ಲ, ಯಾರು ಹೇಳಿಲ್ಲ, ಯಾರು ಹೇಳಿಲ್ಲ ಹೇಳು, ಎಲ್ಲ ಹೇಳಿದ್ರು. ಯಾರ ಮಾತಕ್ಕೂ ಬೆಲೆ ಕೊಡ್ತಾನೆ ಇವನು, ಇವ್ನು ಹಿಡ್ದು ಮುಷ್ಟಿನ ಹಿಡ್ಕೊಂಡ, ಇನ್ನೇನು ಮಾಡೋಕ್ಕಾಗದು? ಎಲ್ಲ ಮಿಕ್ ಮೀರೋದ್ಮೇಲೆ ಇನ್ನೇನು ಮಾಡೋಕ್ಕಾಗದು? ಸುಮ್ಮನಿರ್ ಮಗ, ಸುಮ್ಮನಿರು, ಯತ್ನೆ ಮಾಡಕ್ಕೆ ಹೋಗ್ಬೇಡ. ಅಯ್ಯೋ ನನಗೆ ನಿಜಕ್ಕೂ ಇಲ್ಲ ಆ ಥರ ಅಪ್ಪನಿಗೆ ಮಕ ತೋರ್ಸಕ್ಕೆ ನಾಚಿಕೆ ಕನಕ, ನನಗೆ ನಿಜವಾಗ್ಲೂ ನಾಚಿಕೆ ಆಯ್ತದ. ಒಯ್ಯಿನ ಮಕ ನೋಡಿದ್ರೆ ಅಯ್ಯೋ ಅನ್ಸ್ತದೆ. ಮಗಳು ಬಾಳಿಂಗ ಆಯ್ತು ಅನ್ಕೊಂಡು ಈಗ ನಾನೇ ಅನ್ಕೋ, ಈಗ ಯಶೋದಿಗೆ ಪರಿಸ್ಥಿತಿ ಆದಾಗ ಗಂಡ ಎಲ್ಲ ಹೊಂಟೋಗಿದಾಗ ನಾನು ಎಷ್ಟು ಕೊರ್ಗಿದನು. ಈ ವಯಸ್ಸಲ್ಲಿ ಮಕ್ಕಳು ಮಕ್ಕಳು ಮದುವೆ ಮಾಡಿ ಮೊಮ್ಮಕ್ಕಳು ಕಂಡಿರೋಳ್ನೆಯ ಹಿಂಗೆ ಹೋದ ನಾನು ಮೈ ಅಂತ ನಾನು ಅಷ್ಟೇ ಯತ್ನೆ ಮಾಡೀನಿ. ನಮ್ಮನ್ನೇ ತಕೋ, ಬೇರೆ ಲೆಕ್ಕ ತಗೊಳ್ಳೋದು ಬೇಡ ಅಂಥದ್ರಲ್ಲಿ ಈಗ ಇನ್ನೂ ಬಾಳಿ ಬದುಕಬೇಕಾದವ್ರು ಹಿಂಗೆ ಆದಾಗ ಒಯ್ಯಿನ್ಗೆ ಎಷ್ಟು ಯತ್ನೆ ಇದ್ದದು ಏನು ಅನ್ಕೊಳಕ್ಕಿಲ್ಲ. ಎರಡನೇ ಸಂಬಂಧಕ್ಕೆ ಮಾಡಿದ್ಕೆ ಬಡ್ಡೆಕ್ಳು ಹಿಂಗೆ ಮಾಡ್ಬಿಟ್ರಲ್ಲ, ನನ್ನ ಮಗಳು ಭಾಳ ಮುರಿದ್ರಲ್ಲ ಅಂತ ಅನ್ಕೊಳಕ್ಕಿಲ್ವಕ್ಕ? ನಿಜವಾಗ್ಲೂ ಯಾಕೆ ನನಗೆ ಯತ್ನೆ ಅಂದ್ರೆ ಯತ್ನೆ ಕನಕ ನನಗೆ. ಏನು ಮಾಡೋದು, ಎಷ್ಟು ಹೇಳಿದ್ರು ಕೇಳೋಲ್ನಲ್ಲ ಅನ್ಕೊಂಡು ನಿಜಕ್ಕೂ ಬೆಳಗಾನ ನಿದ್ದೆ ಬರೋಕಿಲ್ಲ ಕನಕ ನನಗೆ. ಅದೇ ಒಂದು ಯತ್ನೆ ನನಗೆ. ಇವ್ನು ಒಬ್ಬನೇ ಯಾರಾಗ್ಬಿಟ್ಟಿದ್ರೆ ನೀನು ತೊಂದರೆ ಐತಿತ್ತಿಲ್ಲ, ಇವ್ನು ಯಾರಾಗ್ದಾನೆ ಹಿಂಗೆ ಹಿಂಗೆಲ್ಲ ಇದು ಮಾಡ್ತಾವನಲ್ಲ ಅಂತ ಒಸಿ ಬೇಜಾರಾಯ್ಕಿಲ್ಲ ಕನಕ ನನಗೆ. ಆಯ್ತು ಮಗ, ಯತ್ನೆ ಮಾಡಬೇಡ, ಎಲ್ಲ ಸರಿ ಆಯ್ತದೆ. ಭಗವಂತ ನೋಡೋದು ಯಾವಾಗ ದಾರಿ ತೋರಂತ ತೋರ್ಲಿ, ಸುಮ್ನಿರು, ನೋಡದ ಭಗವಂತನ ದಾರಿ ತೋರ್ದಂಗೆ ಆಯ್ತದೆ, ತಲೆಗೆಡ್ಸ್ಕೊಬೇಡ ಮಗ, ಸುಮ್ನಿರ್ನೆ ಮಗ. ಅಜ್ಜಿ ಅಜ್ಜಿ ಅಜ್ಜಿ, ಯಾಕವ? ಯಾಕೆ ಮಗ? ಅವ್ವ, ಯಾಕ್ಲ? ಯಾಕೆ ಹೊಲ್ತಾ ಇದ್ದೀನಿ ನೀನು? ಯಾಕೆ, ಏನಾಯ್ತು? ಅಜ್ಜಿ, ಬಾಬಾ ಹೋಗ್ತಿದ್ ಬಸ್ಸು ಆಕ್ಸಿಡೆಂಟ್ ಆಗ್ಬಿಡ್ತಂತೆ ಅಜ್ಜಿ. ಅಯ್ಯೋ ಅಯ್ಯೋ ಮಗನೇ, ಅಯ್ಯೋ ಏನಾಯ್ತಪ್ಪ ನನ್ನ ಮಗಿಗೆ? ಅಯ್ಯೋ ಅಜ್ಜಿ, ಅಜ್ಜಿ ಬನ್ನಿ ಅಜ್ಜಿ, ಹಾಸ್ಪಿಟ್ಲಿಗೆ ಹೋಗೋಣ ಅಜ್ಜಿ, ತುಂಬಾ ಸೀರಿಯಸ್ ಆಗಿದೆ ಅಂತೆ ಬಾವನ್ಗೆ. ಅವ್ವ, ಮಗಿಗೆ ಏನಾಗಿದೆ ಅಂತವ? ಅಯ್ಯೋ, ಮಗಿಗೆ ಏನಾಗಿದೆಂತೆ? ಅದ್ರ ಬಗ್ಗೆ ಇನ್ನು ಮಾಹಿತಿ ಗೊತ್ತಿರೋದು, ಏನಾಗಿದೆಯೋ ಏನೋ. ಅಜ್ಜಿ, XYZ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದಾರಂತೆ. ಬನ್ನಿ ಅಜ್ಜಿ ಹೋಗೋಣ. ಮಾದೇವ್ಗೂ ಫೋನ್ ಮಾಡಿದೆ, ಲತಾಕನ್ಗೂ ಫೋನ್ ಮಾಡಿದ್ದೀನಿ, ಅವರು ಹೋಗ್ತೀವಿ ಅಂತ ಹೇಳಿದ್ರು. ಅಯ್ಯೋ ಬೇಡ ಕಣ ಮುರುವ, ಇವತ್ತು ಹೋಗ್ಬೇಡ ಸುಮ್ಮನಿರು, ಇವತ್ತು ಹೋಗೋದು ಬೇಡ ಸುಮ್ಮನಿರು, ಹೋಗುವೆ ಅಂತ ಅಷ್ಟು ಹೇಳಿದ್ರು ಕೇಳ್ದಂಗೆ ಹೊಂಟ್ನಲ್ಲವ. ಅಯ್ಯೋ ಅಯ್ಯಪ್ಪ, ಅಯ್ಯೋ ಶಿವನೇ, ಅಯ್ಯೋ ಭಗವಂತ, ನನ್ನ ಮಗನಿಗೆ ಏನಾಯ್ತಪ್ಪ? ಅವ್ವ ಅಜ್ಜಿ ಬನ್ನಿ ಅಜ್ಜಿ ಬನ್ನಿ ಹೋಗದ. ಅವ್ವ ಅಯ್ಯೋ ದೇವ್ರೇ, ಮಾದೇವ್ರು ಫೋನ್ ಮಾಡವ, ಮಾದೇವ್ರು ಫೋನ್ ಮಾಡ್ದ ಏನಂದ? ಅಜ್ಜಿ ಫೋನ್ ಮಾಡಿದೆ, ಯಾಕೋ ಎತ್ತುತ್ತಾನೆ ಇಲ್ಲ ಫೋನ್ನ.
ಲಾ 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 ಲಾ.
Hello hello.
Hello Rashmi.
ರೀ.
ರಶ್ಮಿ, ಯಾಕೆ, ಏನಾಯ್ತು? ಯಾಕೆ ಯಾಕೆ ರಶ್ಮಿ, ಯಾಕೆ ಗಾಬರಿ ಆಗಿದ್ದಿ?
ರೀ, ಬಾವ ಹೋಯ್ತಿದ್ ಬಸ್ ಆಕ್ಸಿಡೆಂಟ್ ಆಗ್ಬಿಟ್ಟಿದೆ ರೀ. ಹಾಸ್ಪಿಟಲ್ ಫೋನ್ ಮಾಡಿದ್ರು, ಬಾವನ್ಗೆ ತುಂಬಾ ಸೀರಿಯಸ್ ಆಗಿದೆ ಅಂತೆ. ಮಗು ಬಗ್ಗೆ ಯಾವುದೇ ಮಾಹಿತಿನೂ ಗೊತ್ತಾಗ್ತಾ ಇಲ್ಲ ನನಗೆ ರೀ.
ಏನ? ಅವ್ವ ಥೂ, ಎಂತ ಕೆಲಸ ಮಾಡ್ಕೊಬಿಟ್ಟ. ಹಂಗೂ ಹೇಳ್ದೆ ಅವ್ನಿಗೆ, ಥೂ ಬಾನರ್ ನಾವು ಬೆಂಗ್ಳೂರಿಗೆ ಹೋಯ್ತೀವಿ ಬರೀ ಸುಮ್ಕಿರ್ಲ ಅಂದ್ರೆ ಈ ಹಠ ಮಾಡ್ಕೊಂಡು ಹೋದ್ನಲ್ಲ. ಅಯ್ಯೋ ಶಿವನೇ ಭಗವಂತ. ಸರಿ, ಅಜ್ಜಿಯವ್ರಿಗೆ ಹೇಳ್ದ?
ಹ್ಞೂ, ಇಲ್ಲೇ ಇದ್ದಾರೆ ಅಜ್ಜಿಯವರು.
ಸರಿ ಆಯಿತು, ಯಾತ್ರೆಲ್ಲ ಬನ್ನಿ ನೀವು, ನಾನು ಹಿಂಗೆ ಹಾಸ್ಪಿಟಲ್ ತಕ ಹೋಯ್ತೀನಿ ಮತ್ತೆ.
ಸರಿ ರೀ, ಆಯ್ತು ಹೋಗಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.